Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಂದ್ರೆ, ಹಿಂದೂ ಧರ್ಮದಲ್ಲಿ ಜನಪ್ರಿಯವಾಗಿ ನಾವು ನಂಬುವಂತಹ, ಅಂದ್ರೆ ರೋಗಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಕೆಲವೊಂದು ದೇವರು ಮತ್ತು ದೇವತೆಗಳನ್ನ ನಂಬುತ್ತೇವೆ. ಹಾಗಾದ್ರೆ ಬನ್ನಿ, ಜನಪ್ರಿಯ ರೋಗ ಮತ್ತು ಅವುಗಳಿಗೆ ಸಂಬಂಧಿಸಿದ ದೇವರುಗಳು ಯಾರು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಇನ್ನು ಹಿಂದೂ ಧರ್ಮವು ಬ್ರಹ್ಮಾಂಡದಲ್ಲಿ ಇರುವ ಎಲ್ಲವೂ ಒಂದೇ ಮೂಲದಿಂದ ಹೊರಹೊಮ್ಮುತ್ತೆ ಅಂತ ದೃಢವಾಗಿ ನಂಬುತ್ತೆ. ಆದ್ದರಿಂದ ಪ್ರಕೃತಿ ಮಾತೆಗೆ ಹಾನಿ ಮಾಡುವ ಮೂಲಕ ಮಾನವರು ಸ್ವತಃ ರೋಗಗಳ ವಿರುದ್ಧ ಅಸಹಾಯಕರಾಗಿ ನಿಂತು ಬಿಡುತ್ತಾರೆ. ಅಂತಹ ಸಂದರ್ಭದಲ್ಲಿ ನಾವು ನಂಬುವಂತಹ ದೇವರುಗಳು ನಮ್ಮ ಕೈಯನ್ನ ಹಿಡಿಯುತ್ತಾರೆ. ರೋಗದ ಸ್ವರೂಪದ ಅನುಗುಣವಾಗಿ ನಾವು ದೇವರು ಮತ್ತು ದೇವತೆಗಳ ಹೆಸರುಗಳನ್ನ ಕಾಣ್ಬೋದು. ಹಾಗಾದ್ರೆ ಅಂತಹ ದೇವರು ಮತ್ತು ದೇವತೆಗಳು ಯಾರು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಶೀತಲಾ ದೇವಿ. ಅವಳು ಸಿಡುಬು, ಚಿಕನ್ ಫಾಕ್ಸ್ನಂತಹ ಸಾಂಕ್ರಾಮಿಕ ರೋಗಗಳ ದೇವತೆ. ದೇವತೆಯು ತಂಪು ಮತ್ತು ಗೆಲ್ಲುವ ಅಭಿಮಾನವೇ ಆಕೆಯ ಕಿರೀಟ. ಇನ್ನು ಈ ದೇವತೆಯು ಕತ್ತೆ ಮೇಲೆ ಸವಾರಿಯನ್ನ ಮಾಡುತ್ತಾಳೆ ಮತ್ತು ಕೈಯಲ್ಲಿ ತಣ್ಣೀರಿನ ಮಡಕೆಯನ್ನ ಹಿಡಿದಿರುತ್ತಾಳೆ. ಎರಡನೆಯದಾಗಿ ಅಶ್ವಿನಿ ಕುಮಾರರು. ಇವರು ಸನಾತನ ಧರ್ಮದಲ್ಲಿ ಅನಾದಿ ಕಾಲದಿಂದಲೂ ಔಷಧಿಯ ದೇವರುಗಳು ಆಗಿದ್ದಾರೆ. ಮೂರನೆಯದಾಗಿ ವೈದ್ಯನಾಥ. ಶಿವ ಶ್ರೇಷ್ಠ ವೈದ್ಯ ಮತ್ತು ವೈದ್ಯನಾಥ ಎನಿಸಿಕೊಂಡಿದ್ದಾನೆ. ನಾಲ್ಕನೆಯದಾಗಿ ಜ್ವರಾಸುರ. ದಕ್ಷಯಜ್ಞದಲ್ಲಿ ಸತೀದೇವಿಯ ಸಾವಿನ ಬಗ್ಗೆ ಕೇಳಿದ ಕೋಪಗೊಂಡ ಶಿವನಿಂದ ಅವನು ಕಾಣಿಸಿಕೊಂಡನು. ಅವನು ಜ್ವರದ ದೇವರು. ಐದನೆಯದಾಗಿ ಓಳೆ ಚಂಡಿ. ಕಾಲಾರ ಸಾಂಕ್ರಾಮಿಕ ಸಮಯದಲ್ಲಿ ಬಂಗಾಳದಲ್ಲಿ ಪೂಜಿಸುವಂತಹ ದೇವತೆ. ಆರನೆಯದಾಗಿ ಜಾರಿಮಾರಿ. ಅವಳು ಜ್ವರದೊಂದಿಗೆ ಸಂಬಂಧವನ್ನ ಹೊಂದಿದ್ದಾಳೆ ಮತ್ತು ಮುಂಬೈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಜ್ವರ ಬಂದಾಗ ಈಕೆಯನ್ನ ಪೂಜಿಸಲಾಗುತ್ತೆ. ಏಳನೆಯದಾಗಿ ಘಂಟಕರ್ಣ ಅಥವಾ ಗೇಟು. ಚರ್ಮ ರೋಗಗಳಿಗೆ ಚಿಕಿತ್ಸೆಗಾಗಿ ಈತನನ್ನ ಪೂಜಿಸಲಾಗುತ್ತೆ. ಏಳನೆಯದಾಗಿ ಗೋವಾರಾಯ, ಮಹಾರಾಷ್ಟ್ರದ ಸಿಡುಬಿನ ದೇವತೆ. ಇನ್ನು ಎಂಟನೆಯದಾಗಿ ಗೋಕ್ಲಾಯ್, ಮಹಾರಾಷ್ಟ್ರದ ಕೆಮ್ಮಿನ ದೇವತೆ. ಇನ್ನು ಸಾತ್ವಾಯ್, ಮಹಾರಾಷ್ಟ್ರದ ಸಾಂಕ್ರಾಮಿಕ ರೋಗಗಳ ದೇವತೆ. ಒಂಬತ್ತನೆಯದಾಗಿ ಎಡಾಯ್, ಮಹಾರಾಷ್ಟ್ರದ ಮಾನಸಿಕ ಕಾಯಿಲೆಗಳ ದೇವತೆ. ಇನ್ನು ಹತ್ತನೆಯದಾಗಿ ಕರ್ನಾಟಕ, ತೆಲಂಗಾಣ ಮತ್ತು ಮಹಾರಾಷ್ಟ್ರದ ಅನೇಕ ಸ್ಥಳಗಳಲ್ಲಿ ರೋಗಗಳನ್ನು ಜಯಿಸಲು ಯಲ್ಲಮ್ಮ ಮತ್ತು ರೇಣುಕಾ ಮಾತೆಯನ್ನ ಕೂಡ ಪೂಜಿಸಲಾಗುತ್ತೆ. ಹನ್ನೊಂದನೆಯದಾಗಿ ವೆಮಲಮ್ಮ. ಜ್ವರ, ಕೆಮ್ಮು, ನೆಗಡಿ, ಸೋಂಕು, ಚಿಕನ್ ಗುನಿಯಾ, ಸಿಡುಬು ಮುಂತಾದ ಸಾಮಾನ್ಯ ಕಾಯಿಲೆಗಳನ್ನು ಗುಣಪಡಿಸಲು ಈ ದೇವತೆಯನ್ನ ಪೂಜಿಸಲಾಗುತ್ತೆ. ಆಂಧ್ರಪ್ರದೇಶ ಮತ್ತು ತೆಲಂಗಾಣದಲ್ಲಿ ಹೆಚ್ಚಾಗಿ ಈ ದೇವತೆಯನ್ನ ಪೂಜಿಸಲಾಗುತ್ತೆ.
ಹನ್ನೆರಡನೆಯದಾಗಿ ಅಮ್ಮನ್. ಚಿಕನ್ ಪಾಕ್ಸ್ನಂತಹ ಎಲ್ಲಾ ರೀತಿಯ ಸಾಂಕ್ರಾಮಿಕ ರೋಗಗಳನ್ನು ಗುಣಪಡಿಸಲು ಅಮ್ಮನನ್ನ ಪೂಜಿಸಲಾಗುತ್ತೆ. ವಿಶೇಷವಾಗಿ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ಕೆಲವು ಭಾಗಗಳಲ್ಲಿ ಅಮ್ಮನನ್ನ ಪೂಜಿಸಲಾಗುತ್ತೆ. ಹನ್ನೆರಡನೆಯದಾಗಿ ಮಾತಂಗಿ ದೇವಿ. ಉತ್ತಮ ಮಾನಸಿಕ ಆರೋಗ್ಯಕ್ಕಾಗಿ ಕೆಲವು ಸಮುದಾಯಗಳಲ್ಲಿ ಆಕೆಯನ್ನ ಪೂಜಿಸಲಾಗುತ್ತೆ. ಹದಿಮೂರನೆಯದಾಗಿ ಕೊಡಲಮ್ಮ ದೇವಿ. ಚಂಡಮಾರುತದಿಂದ ಉಂಟಾದ ತೊಂದರೆಗಳನ್ನು ನಿವಾರಿಸಲು ಆಂಧ್ರ ಪ್ರದೇಶದಲ್ಲಿ ಈಕೆಯನ್ನ ಪೂಜಿಸಲಾಗುತ್ತೆ. ಹದಿನಾಲ್ಕನೆಯದಾಗಿ ಕೇರಳದ ದೇವಾಲಯಗಳಲ್ಲಿ ರೋಗಗಳನ್ನು ಜಯಿಸಲು ಭಗವತಿ ಮತ್ತು ಶಿವನಿಗೆ ವಿಶೇಷವಾದ ಪ್ರಾರ್ಥನೆಗಳನ್ನ ಸಲ್ಲಿಸಲಾಗುತ್ತೆ.